ಲಂಕೇಶರ ನೆನಪಿನ ಮೂರನೆಯ ಸರಣಿ ಇದು. ಲಂಕೇಶರ ಬರವಣಿಗೆಗಳನ್ನು ಗಮನಿಸಿದಾಗ ಅವರಲ್ಲಿ ಒಂದು ದಟ್ಟವಾದಂಥ ರಾಜಕೀಯ ಪ್ರಜ್ಞೆ ಇತ್ತು. ನಮ್ಮ ಕಾಲದ ರಾಜಕೀಯ ಹೇಗಿರಬೇಕು ಅನ್ನುವಂಥದ್ದನ್ನ ಲಂಕೇಶ್ ಯೋಚಿಸ್ತಾ ಇದ್ರು. ಲಂಕೇಶ್ ಮಾತ್ರ ಅಲ್ಲ, ಕನ್ನಡದ ಅನೇಕ ಲೇಖಕರು ಆ ಕೆಲಸವನ್ನ ಮಾಡಿದ್ದಾರೆ. ಪಂಪನಲ್ಲೇ ರಾಜಕೀಯ ಪ್ರಜ್ಞೆ ಇದೆ, ಬಸವಣ್ಣನಲ್ಲಿದೆ, ಕುಮಾರವ್ಯಾಸನಲ್ಲಿದೆ, ಸರ್ವಜ್ಞನಲ್ಲಿದೆ, ಕುವೆಂಪು ಅವರಲ್ಲಂತೂ ಬಹಳ ದಟ್ಟವಾಗಿಯೇ ಇದೆ. ನಮ್ಮ ಕಾಲದ ಅನೇಕ ಲೇಖಕರು, ಚ ಚಂದ್ರಶೇಖರ ಪಾಟೀಲ್ ಇರ್ಬೋದು, ತೇಜಸ್ವಿ ಇರ್ಬೋದು, ಇವರೆಲ್ಲರ ಬರವಣಿಗೆಗಳಲ್ಲೂ ಕೂಡ ಅದನ್ನೆಲ್ಲ ನೋಡೋದಕ್ಕೆ ನಮಗೆ ಸಾಧ್ಯ ಇದೆ. ಲಂಕೇಶ್ ಪತ್ರಿಕೆಯನ್ನು ಪ್ರಾರಂಭ ಮಾಡಿದ ಮೇಲಂತೂ ರಾಜಕೀಯವನ್ನ ಸರಿಯಾದ ರೀತಿಯಲ್ಲಿ ನಿಯಂತ್ರಿಸುವ ಕೆಲಸವನ್ನ ಅವ್ರು ಮಾಡ್ತಾ ಹೋಗ್ತಾರೆ. ಪತ್ರಿಕೆ ಪ್ರಾರಂಭ ಮಾಡೋದಕ್ಕೆ ಮೊದಲೇ ಅವರು ಪ್ರಜಾವಾಣಿಯಲ್ಲಿ ಅಂಕಣವನ್ನ ಬರೀತಾ ಇದ್ರು. ಬಮ್ ಗುಮ್ ಅನ್ನುವ ಎರಡು ಪಾತ್ರಗಳು. ಯಾರು ಈ ಬಮ್ಮು ಮತ್ತು ಗುಮ್ಮು ಅಂತಂದ್ರೆ ಬಂಗಾರಪ್ಪನವರು ಮತ್ತು ಗುಂಡೂರಾವ್. ಇವರಿಬ್ಬರು ಕಾಂಗ್ರೆಸ್ಸಿನ ನಾಯಕರಾಗಿದ್ದವರು. ಕಾಂಗ್ರೆಸ್ಸಿನ ನಾಯಕರನ್ನ ಅಷ್ಟು ದಿಟ್ಟವಾಗಿ ಎದುರಿಸೋದಿತ್ತಲ್ಲ, ಮತ್ತು ಅವರೆಲ್ಲ ಮಂತ್ರಿಗಳು ಮುಖ್ಯಮಂತ್ರಿಗಳು ಆಗಿದ್ದವರು. ಅಂಥವ್ರನ್ನ ಎದುರಿಸೋದು ನಮ್ಮ ಜನ ಎಂಥ ಸ್ವಭಾವ ನಮ್ಮ ಜನಕ್ಕೆ ಅಂತಂದ್ರೆ, ರಾಜಕಾರಣಿಗಳನ್ನ ದೇವರ ಮಟ್ಟದಲ್ಲಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಇವರು ನಮಗೆ ಬಹಳ ಸಹಾಯ ಮಾಡಿದವರು, ಹಾಗೆ ಹೀಗೆ ಪುಣ್ಯಾತ್ಮರು, ಅವ್ರ ಹತ್ರ ಹೋಗೋದಕ್ಕೆ ಹೆದರ್ಕೊಳ್ತಾ ಇರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯ ಗುಣ ವಿವೇಕದ ಪ್ರಕಾರ ರಾಜಕಾರಣಿಗಳು ಕೂಡ ಟೀಕೆಗೆ ಅರ್ಹರು. ಅವರನ್ನು ನಾವು ಪ್ರತಿ ಸಲವೂ ಕೂಡ ಅವರು ಮಾಡುವ ತಪ್ಪುಗಳನ್ನು ತೋರಿಸಿಕೊಡಬೇಕು ಅನ್ನೋ ಕಾರಣಕ್ಕಾಗಿ ಅವರು ಪ್ರಜಾವಾಣಿಯಲ್ಲಿ ಬರೀತಾ ಇದ್ರು. ಪ್ರಜಾವಾಣಿಯನ್ನ ಬಿಟ್ಟ ಮೇಲೆ ಬಿಡಿಸ್ತಾರೆ, ಬಲವಂತವಾಗಿ ಅವರನ್ನ ಲಂಕೇಶರನ್ನ ಅಲ್ಲಿಂದ ಬಿಡಿಸ್ತಾರೆ. ಅದಾದ್ಮೇಲೆ ಲಂಕೇಶ್ ಅವರು ಲಂಕೇಶ್ ಪತ್ರಿಕೆಯನ್ನ ಪ್ರಾರಂಭ ಮಾಡ್ತಾರೆ. ಲಂಕೇಶ್ ಪತ್ರಿಕೆಯನ್ನ ಪ್ರಾರಂಭ ಮಾಡಿದ್ದು ಕನ್ನಡದ ಜಾಣ ಜಾಣೆಯರಿಗಾಗಿ ಅಂತ ನಮಗೆಲ್ಲ ಗೊತ್ತು. ಕನ್ನಡಿಗರನ್ನ ಜಾಣರನ್ನಾಗಿ ಜಾಣೆಯರನ್ನಾಗಿ ಹೇಗೆ ಮಾಡೋದು? ಒಬ್ಬ ಕವಿಯಾದವನು ಬರೀ ಪದ್ಯ ಬರ್ಕೊಂಡಿದ್ರೆ ಸಾಕಾ, ನಾಟಕ ಬರ್ಕೊಂಡಿದ್ರೆ ಸಾಕಾ, ಕತೆ ಕಾದಂಬರಿ ಬರ್ಕೊಂಡಿದ್ರೆ ಸಾಕಾ? ಯಾರೋ ಆಸಕ್ತರು ಓದ್ತಾರೆ. ಲಂಕೇಶರ ಕತೆ, ಕಾದಂಬರಿ, ಕವಿತೆ, ನಾಟಕ ಇವುಗಳನ್ನ ಓದ್ದವರಿಗಲ್ಲೇ ಒಂದು ಪ್ರಜ್ಞೆ ಉಂಟಾಗ್ತಿತ್ತು. ಇನ್ನ ಸಾಮಾನ್ಯ ಜನರಿಗೆ ಈ ಕವಿತೆ, ಕತೆ, ಕಾದಂಬರಿಗಳ ಹತ್ರ ಬರೋದಕ್ಕೆ ಸಾಧ್ಯ ಇರಲಿಲ್ಲ. ಇಲ್ಲಿರುವ ರಾಜಕೀಯ ಪ್ರಜ್ಞೆಯನ್ನ ಅಂತರ್ಗತ ಮಾಡ್ಕೊಳ್ಳೋದಕ್ಕೂ ಅವರಿಗೆ ಸಾಧ್ಯ ಆಗ್ತಾ ಇರಲಿಲ್ಲ. ಪತ್ರಿಕೆಯ ಮೂಲಕ ಆದರೆ ಅದು ಸಾಧ್ಯ ಆಗ್ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ಲಂಕೇಶರಲ್ಲಿ ಇತ್ತು. ಅವರು ಪತ್ರಿಕೆಯನ್ನ ಶುರು ಮಾಡ್ತಾರೆ. ಅದರೊಳಗೆ ಸಂಪೂರ್ಣವಾಗಿ ಆ ಕಾಲದ ಕಾಂಗ್ರೆಸ್ ರಾಜಕಾರಣವನ್ನ ಟೀಕೆ ಮಾಡ್ತಾ ಬರ್ತಾರೆ. ಇವತ್ತು ಈ ಸಾಹಿತಿಗಳೆಲ್ಲ ಕಾಂಗ್ರೆಸ್ಸಿನ ಪರ ಆಗ್ಬಿಟ್ಟಿದ್ದಾರೆ ಅಂತ ಟೀಕೆ ಮಾಡೋರಿಗೆ ಒಂದು ಉತ್ತರ ಏನು ಅಂತಂದ್ರೆ, ಒಂದು ಕಾಲದಲ್ಲಿ ನಮ್ಮ ಕನ್ನಡದ ಬಹುತೇಕ ಲೇಖಕರು ಕಾಂಗ್ರೆಸ್ ವಿರೋಧಿಗಳಾಗಿದ್ರು. ನಿಮ್ಗೆಲ್ಲ ಒಬ್ಬ ಆಲ್ನಳ್ಳಿ ಕೃಷ್ಣ ಅಥವಾ ಶಂಕರ್ ಮೊಕಾಶಿ ಪುಣೇಕರ್ ಈ ಥರದವ್ರು ಬೆರಳಲ್ಲಿ ಎಣಿಸ್ಬೋದಾದಂಥ ಒಬ್ರು ಇಬ್ಬರನ್ನು ಬಿಟ್ಟರೆ ಇನ್ನುಳಿದ ಯಾವ ಲೇಖಕರು ಕಾಂಗ್ರೆಸ್ ಪರವಾಗಿ ಮಾತನಾಡ್ತಾ ಇರಲಿಲ್ಲ. ಒಂದು ಸಮಾಜವಾದಿ ರಾಜಕಾರಣವನ್ನ, ಪ್ರಜಾಪ್ರಭುತ್ವವಾದಿ ಜಾತ್ಯತೀತ ರಾಜಕಾರಣವನ್ನ ಕನ್ನಡ ಲೇಖಕರು ಮುಂದೆ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದಾಗಲೂ ಲಂಕೇಶ್ ಆದಿಯಾಗಿ ಅನೇಕ ಜನ ಲೇಖಕರು ಅದರ ವಿರುದ್ಧ ಮಾತಾಡಿದ್ರು. ಅದರ ವಿರುದ್ಧ ಪದ್ಯ ಬರೆದಂತ ಚಂದ್ರಶೇಖರ ಪಾಟೀಲ್ರನ್ನ ಆಗ ಇದ್ದ ಇಂದಿರಾ ಗಾಂಧಿಯ ಸರ್ಕಾರ ಜೈಲಿಗೆ ಹಾಕುತ್ತೆ. ಪಾಟೀಲ್ರಿಗೆ, ಚಂಪಾ ಅವರಿಗೆ ಅದೆಂತ ಹಣೆ ಬರ ನೋಡಿ, ಎಲ್ಲ ಪಾಪ ಮೇಷ್ಟ್ರಾಗಿ ಯೂನಿವರ್ಸಿಟಿ ಒಳಗೆ ಪಾಠ ಮಾಡ್ಕೊಂಡಿದ್ದಂಥ ಪಾಟೀಲ್ರನ್ನ ತಗೊಂಡು ಬಂದು ಎಮರ್ಜೆನ್ಸಿಯ ಕಾಲದಲ್ಲಿ ಜೈಲ್ಗೆ ಹಾಕ್ತಾರೆ. ಅಂದ್ರೆ ಕನ್ನಡ ಲೇಖಕರು ಜೈಲಿಗೆ ಹೋದರೂ ಕೂಡ ಹೆದರದಲ್ಲದೆ ಕಾಂಗ್ರೆಸ್ ರಾಜಕಾರಣವನ್ನ ವಿರೋಧಿಸಿ ಟೀಕಿಸಿ ಮಾತಾಡ್ತಾ ಇದ್ರು ಮತ್ತು ಬರಿತಾ ಇದ್ರು. ಇವತ್ತು ನಾವ್ಯಾಕೆ ಕಾಂಗ್ರೆಸ್ನ ಬೆಂಬಲಿಸ್ತಾ ಇದ್ದೀವಿ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಇವತ್ತು ಆಗ ಬಿ ಕಾಂಗ್ರೆಸ್ ಇದ್ದ ಸ್ಥಾನದಲ್ಲಿ ಇವತ್ತು ಬಿಜೆಪಿ ಇದೆ. ಬಿಜೆಪಿ ಆಡಳಿತ ಪಕ್ಷ ಆಗಿದೆ ಮತ್ತು ಬಿಜೆಪಿಯ ನಡವಳಿಕೆಗಳು ಹೇಗೆ ಅನ್ನೋದು ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ನಾವು ಪ್ರಜಾಪ್ರಭುತ್ವವನ್ನ ಕಾಪಾಡೋದಕ್ಕಾಗಿ, ಸಂವಿಧಾನವನ್ನ ಕಾಪಾಡೋದಕ್ಕಾಗಿ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಒಂದು ನೆಮ್ಮದಿಯ ಬದುಕನ್ನ ಕಟ್ಟಿಕೋಬೇಕು ಅನ್ನುವ ಆಸೆಯ ಕಾರಣಕ್ಕಾಗಿ ಬಿಜೆಪಿಯನ್ನ ವಿರೋಧಿಸಿ ಕಾಂಗ್ರೆಸ್ನ ಬೆಂಬಲಿ ಅನಿವಾರ್ಯವಾಗಿ ಮಾತಾಡ್ತಾ ಇದ್ದೀವಿ. ನಮಗೇನು ಕಾಂಗ್ರೆಸ್ನ ಕಟ್ಕೊಂಡು ಏನೂ ಆಗ್ಬೇಕಾಗಿಲ್ಲ, ಬಿಜೆಪಿಯನ್ನ ವಿರೋಧಿಸಿ ಏನೂ ಆಗ್ಬೇಕಾಗಿಲ್ಲ. ಆದರೆ ಅನಿವಾರ್ಯವಾಗಿ ದೇಶಕ್ಕಾಗಿ ನಾವು ಈ ತರದ ಒಂದು ಕಾಂಗ್ರೆಸ್ ಪರವಾದ ಚಿಂತನೆಗಳು ನಮ್ಮಂಥವ್ರ ಮನಸ್ಸಿನಲ್ಲಿ ಬರ್ತಾ ಇದ್ದಾವೆ. ನೋಡಿ, ಅವಾಗಲೂ ಕೂಡ ಲಂಕೇಶ್ ಕಾಂಗ್ರೆಸ್ ವಿರುದ್ಧವಾಗಿದ್ರು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಗುಂಡೂರಾವ್ ಸರ್ಕಾರ ಕರ್ನಾಟಕದಿಂದ ತೊಲಗಿ ಹೋಯಿತು, ಕಾಂಗ್ರೆಸ್ ಸರ್ಕಾರ. ಆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸೋಲೋದಕ್ಕೆ ಬಹಳ ಮುಖ್ಯವಾದ ಕಾರಣ ಲಂಕೇಶ್ ಪತ್ರಿಕೆಯು ಒಂದು ಅನ್ನುವಂಥದ್ದನ್ನು ನಾವು ಮರಿಬಾರ್ದು. ಆ ಕಾಲದಲ್ಲಿ ಅನೇಕ ಚಳುವಳಿಗಳಿದ್ದವು. ರೈತ ಚಳುವಳಿ ಅತ್ಯಂತ ಗಟ್ಟಿಯಾಗಿತ್ತು, ದಲಿತ ಸಂಘರ್ಷ ಸಮಿತಿಯ ಹೋರಾಟಗಳಿದ್ದವು ಮತ್ತು ಭಾಷಾ ಚಳುವಳಿ ಇತ್ತು. ಕನ್ನಡ ಭಾಷೆಯ ಹೋರಾಟಕ್ಕೆ ಗೋಕಾಕ್ ಚಳುವಳಿಯ ವಿರುದ್ಧವಾಗಿ, ಗೋಕಾಕ್ ಚಳುವಳಿಯಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರಂತಹ ಕಲಾವಿದರು ಭಾಗವಹಿಸಿ ಅದಕ್ಕೊಂದು ಬಹುದೊಡ್ಡ ಬೆಂಬಲವನ್ನ ಕೊಟ್ಟಿರೋದು ನಮ್ಗೆಲ್ರಿಗೂ ಗೊತ್ತಿದೆ. ಹೀಗಾಗಿ ಇಡೀ ಕನ್ನಡಿಗರು ಒಂದು ರೀತಿಯಲ್ಲಿ ಆ ಸರ್ಕಾರಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ರು. ಲಂಕೇಶ್ ಅದನ್ನ ಸಮರ್ಥವಾಗಿ ಗ್ರಹಿಸಿ ತಮ್ಮ ಪತ್ರಿಕೆಗಳಲ್ಲಿ ಬರೆಯಕ್ಕೆ ಶುರು ಮಾಡಿದ್ರು. ಆ ಬರವಣಿಗೆ ನಮ್ಮಂಥ ಓದುಗರಿಗೆ, ಆ ಕಾಲದ ತರುಣರಿಗೆ ತುಂಬಾ ಪ್ರಭಾವವನ್ನ ಉಂಟು ಮಾಡಿ ಕಾಂಗ್ರೆಸ್ ವಿರುದ್ಧದ ಒಂದು ಬಹುದೊಡ್ಡ ಆಲೋಚನೆಯನ್ನ ನಾವೆಲ್ಲರೂ ಮಾಡಬೇಕಾಯ್ತು. ಆ ಕಾರಣಕ್ಕಾಗಿ ಆವಾಗ ಜನತಾ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬಂತು. ಮೊಟ್ಟ ಮೊದಲ ಕಾಂಗ್ರೆಸ್ ಕಾಂಗ್ರೆಸ್ಸೇತರ ಸರ್ಕಾರ ಅದು. ಅದು ಬರೋದಕ್ಕೆ ಲಂಕೇಶರ ಕೊಡುಗೆಯೂ ಇದೆ. ಲಂಕೇಶರು ಆಮೇಲೆ ಕೆಲವು ವರ್ಷಗಳಾದ ಮೇಲೆ ಕಾಂಗ್ರೆಸ್ ಪರವಾಗಿ ಬದಲಾಗಿ ಹೋಗ್ತಾರೆ. ನನಗೆ ಆಶ್ಚರ್ಯ ಆಯ್ತು. ಒಂದ್ ದಿವಸ ಪತ್ರಿಕೆ ತೆಗೆದು ನೋಡಿದ್ರೆ ಸೋನಿಯಾ ಗಾಂಧಿ ಅವ್ರ ಫೋಟೋ ಹಾಕ್ಬಿಟ್ಟಿದ್ದಾರೆ. ಸೋನಿಯಾ ಗಾಂಧಿ ರಾಜಕೀಯಕ್ಕೆ ಬರೋದು ಒಳ್ಳೇದು, ಹಾಗೆ ಹೀಗೆ ಅಂತೆಲ್ಲ ಬರೆದು ಬಿಟ್ಟಾರೆ. ನಾನು ಹೋಗಿ ಕೇಳಿದೆ, ಮೇಷ್ಟ್ರೆ ಇದೇನಿದು, ಇಷ್ಟು ದಿವಸ ನೀವು ಕಾಂಗ್ರೆಸ್ನ ಬೈತಾ ಇದ್ರಿ, ಇವಾಗ ಕಾಂಗ್ರೆಸ್ ಸೋನಿಯಾ ಗಾಂಧಿ ಬರಬೇಕು, ಸೋನಿಯಾ ಗಾಂಧಿ ಬಹಳ ಒಳ್ಳೆಯವರು ಅಂತೆಲ್ಲ ಬರ್ಕೊಂಡ್ ಕೂತಿದ್ರಲ್ಲ, ಏನ್ ಸರ್ ಸಮಾಚಾರ ಇದು ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ಇಲ್ಲ, ಇವತ್ತಿನ ಒಂದು ಬಹುದೊಡ್ಡ ಅಗತ್ಯ ಬಿಜೆಪಿ ಎನ್ನುವ ಜಾತಿಗ್ರಸ್ತ ಧರ್ಮವ್ಯಾಧಿ ಹಿಡಿದಿರುವಂತಹ ಕೋಮುವಾದಿ ರಾಜಕೀಯ ಪಕ್ಷವನ್ನ ತೊಲಗಿಸ್ಬೇಕು ಅಂದ್ರೆ ಅದಕ್ಕೆ ಸಮರ್ಥವಾದಂಥ ವೆಪನ್ನಾಗಿ, ಶಸ್ತ್ರವಾಗಿ ಸೋನಿಯಾ ಗಾಂಧಿಯವರು ಕೆಲಸ ಮಾಡಬಲ್ಲರು, ಕಾಂಗ್ರೆಸ್ ಪಕ್ಷಕ್ಕೆ ಪುನಶ್ಚೇತನವನ್ನ ಕೊಡಬಲ್ಲರು ಅನ್ನುವಂತಹ ಒಂದು ವಿವೇಕವನ್ನ ನನಗೆ ಹೇಳಿ ಕಾಂಗ್ರೆಸ್ಸಿನ ಪರವಾಗಿ ಬರವಣಿಗೆಯನ್ನು ಶುರು ಮಾಡಿದ್ರು. ಆಮೇಲೆ ನೋಡಿ, ಕಾಂಗ್ರೆಸ್ಸು ಬಿಜೆಪಿಯನ್ನ ಸೋಲಿಸ್ತು. ಹತ್ತು ವರ್ಷಗಳ ಕಾಲ ಮನಮೋಹನ್ ಸಿಂಗ್ ಈ ದೇಶದ ಪ್ರಧಾನಮಂತ್ರಿಯಾಗಿದ್ರು. ಅದಕ್ಕೆ ಕಾರಣ ಲಂಕೇಶ್. ಲಂಕೇಶ್ ಹೇಳೋರು, ನಮ್ಮ ಜಗದೀಶ್ ತರದ ಗೆಳೆಯರು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತಾರೆ, ನಾನು ಬದುಕಿರುವವರೆಗೆ ಬಿಜೆಪಿ ಅಧಿಕಾರಕ್ಕೆ ಬರೋಕ್ ಬಿಡೋದಿಲ್ಲ ಅಂತ ಲಂಕೇಶ್ ಹೇಳೋರು. ಇದು ಎಷ್ಟು ಸತ್ಯವಾದ ಮಾತು ಅಂದ್ರೆ, ಲಂಕೇಶ್ ಜೀವಂತ ಇದ್ದವರೆಗೆ ದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲಿಲ್ಲ. ಗುಜರಾತಲ್ಲಿ ಕೂಡ ಆ ಕಾಲದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿರಲಿಲ್ಲ. ಇವೆಲ್ಲ ಉದಾಹರಣೆಗಳನ್ನ ಇಟ್ಕೊಂಡು ನೋಡಿದಾಗ ರಾಜಕಾರಣವನ್ನ ಲೇಖಕನಾದವನು ಯಾಕೆ ಫೀಲ್ ಮಾಡ್ತಾನೆ, ಅದರ ವಿರುದ್ಧವಾಗಿ ಆಗ್ಲಿ ಪರವಾಗಿ ಆಗಿ ಆಗ್ಲಿ ಯಾಕೆ ಮಾತಾಡ್ತಾನೆ ಅಂದ್ರೆ, ದೇಶದ ಜನಗಳ ಜನತೆಗಳಿಗೋಸ್ಕರ ಜನತೆಗೋಸ್ಕರ ಮೇ ಇಲ್ಲಿನ ಪ್ರಜೆಗಳು ಸುಖವಾಗಿ ನೆಮ್ಮದಿಯಾಗಿ ಸಂತೋಷವಾಗಿ ಬದುಕಿದ್ರೆ ನಮ್ಮಂಥ ಲೇಖಕರಿಗೂ ಒಂದು ನೆಮ್ಮದಿ ಇರುತ್ತೆ. ಈ ಒಂದು ಕಲ್ಪನೆ ನನ್ನ ಗುರುಗಳಾದಂಥ ಲಂಕೇಶ್ ಅವರಿಗೆ ಇತ್ತು.